ಎಚ್ಚರಿಕೆ ಶ್ರೀಲಂಕಾ ಎರಡನೇ ODI ಪಂದ್ಯಕ್ಕಾಗಿ ಟೀಂ ಇಂಡಿಯಾದಲ್ಲಿ ಡೆಬ್ಯೂ ಮಾಡಲಿದ್ದಾನೆ 19 ವರ್ಷದ ಅತ್ಯಂತ ಅಪಾಯಕಾರಿಯಾದ ಆಲ್ರೌಂಡರ್. ಈತ ತನ್ನ ಬ್ಯಾಟಿಂಗ್ನ ಮೂಲಕ ಕೆಲವೇ ಕ್ಷಣದಲ್ಲಿ ಇಡೀ ಪಂದ್ಯವನ್ನೇ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಮತ್ತು ಈತ ಬೌಲಿಂಗ್ ಮಾಡಲು ಬಂದರೆ ಎಷ್ಟೇ ಬಲಿಷ್ಠವಾದ ಬ್ಯಾಟ್ಸ್ಮನ್ ಆದರೂ ಕೂಡ ನಡುಗಲು ಆರಂಭಿಸುತ್ತಾರೆ. ಈಗ ಶ್ರೀಲಂಕಾ ತಂಡವನ್ನು ಯಾರಿಂದಲೂ ಕಾಪಾಡಲು ಸಾಧ್ಯವಿಲ್ಲ. ಎರಡನೇ ODI ಪಂದ್ಯಕ್ಕಾಗಿ ಗೌತಮ್ ಗಂಭೀರ್ ಅವರ ದೊಡ್ಡ master plan ready. Rohit Sharma ಅವರಿಗೆ ಗಂಭೀರ್ ಆಟಗಾರನ ರೂಪದಲ್ಲಿ ನೀಡಿದರು ದೊಡ್ಡ ಅಸ್ತ್ರವನ್ನು. ಹಾಗಾದರೆ ಈ ಆಟಗಾರ ಯಾರು ಮತ್ತು ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಸ್ನೇಹಿತರೆ, ನೀವು ಇನ್ನೂ ಕೂಡ ನಮ್ಮ ಹೊಸ Whatsapp Channel ಅನ್ನು ಫಾಲೋ ಮಾಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರುವ ಲಿಂಕ್ ನ ಮೂಲಕ ದಯವಿಟ್ಟು ಫಾಲೋ ಮಾಡಿ. ನೀವು ಮಾಡುವ ಸಣ್ಣ ಸಪೋರ್ಟ್ ಕೂಡ ನಮಗೆ ಬಹಳ ಮಹತ್ವದ್ದು. ಸ್ನೇಹಿತರೆ, ಸದ್ಯಕ್ಕೆ ಭಾರತ ತಂಡ ಶ್ರೀಲಂಕಾ ವಿರುದ್ಧ 3 ODI ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ. ಈಗಾಗಲೇ ಈ ಸರಣಿಯ ಒಂದು ODI ಪಂದ್ಯ ಮುಕ್ತಾಯಗೊಂಡಿದೆ. ಹೌದು ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆದ ಮೊದಲ ODI ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡ 50 ಓವರ್ಗಳಲ್ಲಿ ತನ್ನ 8 ವಿಕೆಟ್ ಅನ್ನು ಕಳೆದುಕೊಂಡು 230 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಈ ಗುರಿಯನ್ನು ಬೆನ್ನಟ್ಟಲು ಭಾರತ ತಂಡದ ಕಡೆಯಿಂದ ಬ್ಯಾಟಿಂಗ್ ಆಡಲು ಬಂದ ರೋಹಿತ್ ಶರ್ಮಾ ಅವರು 58 ರನ್ಗಳ ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡಿದರು ಮತ್ತು ವಿರಾಟ್ ಕೊಹ್ಲಿ ಅವರು 24 ರನ್ ಬಾರಿಸಿದರೆ ಕೆಎಲ್ ರಾಹುಲ್ ಅವರು 31 ರನ್ಗಳ ಇನ್ನಿಂಗ್ಸ್ ಅನ್ನು ಆಡಿದರು. ಆದರೆ ನಂತರ ಬ್ಯಾಟಿಂಗ್ ಆಡಲು ಬಂದ ಭಾರತ ತಂಡದ ಬ್ಯಾಟ್ಸ್ಮನ್ಗಳು ಒಬ್ಬರಾದ ನಂತರ ಒಬ್ಬರು ಔಟ್ ಆಗಿ ಪೆವಿಲಿಯನ್ಗೆ ಹೋದರು. ಆದರೂ ಕೂಡ ಭಾರತ ತಂಡ ಈ ಪಂದ್ಯದಲ್ಲಿ 47.5 ಓವರ್ಗಳಲ್ಲಿ ತನ್ನ 10 ವಿಕೆಟ್ ಅನ್ನು ಕಳೆದುಕೊಂಡು 230 ರನ್ ಅನ್ನು ಬಾರಿಸಿ ಪಂದ್ಯವನ್ನು ಟೈ ಮಾಡಿತು. ಮತ್ತು ಈಗ ಭಾರತ ತಂಡ ಶ್ರೀಲಂಕಾ ವಿರುದ್ಧದ ತನ್ನ ಎರಡನೇ ODI ಪಂದ್ಯವನ್ನು ಆಗಸ್ಟ್ 4ರಂದು ಪ್ರೇಮದಾಸ ಸ್ಟೇಡಿಯಂನಲ್ಲಿ ಆಡಲಿದೆ. ಆದರೆ ಈ ಪಂದ್ಯಕ್ಕೂ ಮುನ್ನವೇ ಒಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಂಡಿರುವ ಕೋಚ್ ಗೌತಮ್ ಗಂಭೀರ್ ಅವರು ಒಬ್ಬ ಅಪಾಯಕಾರಿಯಾದ ಆಲ್ರೌಂಡರ್ ಅನ್ನು ಟೀಂ ಇಂಡಿಯಾದಲ್ಲಿ ಎಂಟ್ರಿ ಮಾಡಿಸಿದ್ದಾರೆ. ಈತ ನಿಂತಲ್ಲೇ ಬ್ಯಾಟಿಂಗ್ ಮಾಡುವ ಮೂಲಕ ಬೃಹತ್ ಸಿಕ್ಸರ್ಗಳನ್ನು ಬಾರಿಸಿದರೆ ಬೌಲಿಂಗ್ನ ಮೂಲಕ ಬ್ಯಾಟ್ಸ್ಮನ್ಗಳನ್ನು ಡ್ಯಾನ್ಸ್ ಮಾಡಿಸುತ್ತಾನೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆಟಗಾರ ಬೇರೆ ಯಾರೂ ಅಲ್ಲ, Riyan Parag. ಎರಡನೇ ODI ಪಂದ್ಯದಲ್ಲಿ ಆಡಲು ಅವಕಾಶ ಪಡೆದುಕೊಂಡಿರುವ Riyan Parag ಅವರು ODIನಲ್ಲಿ ಮೊದಲ ಬಾರಿ ಡೆಬ್ಯೂ ಮಾಡಲಿದ್ದಾರೆ. Riyan Parag ಅವರು ರೀಸೆಂಟ್ ಆಗಿ ಜಿಂಬಾಬ್ವೆ ಮತ್ತು ಶ್ರೀಲಂಕಾ ವಿರುದ್ಧ ನಡೆದ T20 ಸರಣಿಯಲ್ಲಿ ಅಪಾಯಕಾರಿಯಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಅದ್ಭುತವಾದ ಬೌಲಿಂಗ್ ಅನ್ನು ಕೂಡ ಮಾಡಿದ್ದರು. ಆದ್ದರಿಂದ ಕೋಚ್ ಗೌತಮ್ ಗಂಭೀರ್ ಅವರು ತಂಡದಿಂದ ವಾಷಿಂಗ್ಟನ್ ಸುಂದರ್ ಅವರನ್ನು ಡ್ರಾಪ್ ಮಾಡುವ ಮೂಲಕ Riyan Parag ಅವರಿಗೆ ಟೀಂ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಎರಡನೇ ODI ಪಂದ್ಯದಲ್ಲಿ Riyan Parag ಅವರಿಗೆ ಅವಕಾಶ ಕೊಡುತ್ತಿರುವ ಗೌತಮ್ ಗಂಭೀರ್ ಅವರ ಈ ನಿರ್ಧಾರ ಸರಿಯೋ ತಪ್ಪೋ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.